ಅಣ್ಣ, ಒಂಚೂರು ಅಣ್ಣ.
ಕಟ್ತೇನೆ ಆಮೇಲೆ. ಸರಿ ಬಿಡಿ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಯೇ ತವ ಶುಭ ಆಶಿಷ ಮಾಯೇ ಗಾಯೇ ತವ ಜಯ ಗಾಥಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
बोलो भारत माता की
ಜೈ. ಈ ದಿನ ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಆರಕ್ಷಕ ಠಾಣೆಯ ದಫೇದಾರರಾದಂಥ ಶ್ರೀಯುತ ಚಂದ್ರಮೌಳಿ ಅವರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ತಾಲೂಕು ಕಾರ್ಯನಿರತ ಪತ್ರಕ ವತಿಯಿಂದ ತುಂಬುಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಸರ್, ಹಿಂಗೆ ಹಿಂಗೆ.
ಸಂವಿಧಾನ ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದಿದೆ. ಸಂವಿಧಾನ ರಚನೆಯಾಗಿ 75 ವರ್ಷ ಆಗಿದೆ. ಈ ನಮ್ಮ ಸಂವಿಧಾನದಲ್ಲಿ ನಮಗೆ ಹಕ್ಕುಗಳು ಎಷ್ಟು ಮುಖ್ಯನೋ ಕರ್ತವ್ಯಗಳು ಅಷ್ಟೇ ಮುಖ್ಯ ಅಂತ ಹೇಳಿ ಎರಡನ್ನೂ ಸೂಚಿಸುತ್ತದೆ. ಈಗ 75ನೇ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ನಮ್ಮ ದೇಶ ಸದೃಢ, ಶಕ್ತಿಶಾಲಿ, ವಿಶ್ವಕ್ಕೆ ಮಾದರಿಯಾಗಲಿ ಅಂತ ಹೇಳಿ ಹಾರೈಸ್ತಾ ಇದ್ದೀವಿ. ಎಲ್ಲರಿಗೂ ಒಂದು ಶುಭ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ಇಲಾಖೆಯ ಕೆಳ ಹಂತದ ನೌಕರರಿಗೂ ಸಹ ಒಂದು 75ನೇ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ದಿನಾಚರಣೆಯಲ್ಲಿ ಧ್ವಜ ಹಾರಿಸುವಂತ ಅವಕಾಶ ಕೊಟ್ಟಿರೋದಕ್ಕೆ ನಮ್ಮ ಅರಸೀಕೆರೆ ತಾಲೂಕು ಮಾಧ್ಯಮ ಬಳಗದವರು, ನಮ್ಮ ಮಿತ್ರರಿಗೂ ಎಲ್ಲರಿಗೂ, ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರಿಗೂ ಎಲ್ಲರಿಗೂ ನಾನು ತುಂಬಾ ಧನ್ಯವಾದ ತಿಳಿಸ್ತಾ ಆಭಾರಿಯಾಗಿದ್ದೇನೆ ಅಂತ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.
ಶ್ರೀಯುತ ಚಂದ್ರಮೌಳಿ ಅವರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಸಂಘದ ಅಧ್ಯಕ್ಷರಾದಂಥ ಮಂಜುನಾಥ್ ಅವರು ಎರಡು ಮಾತಾಡ್ತಾರೆ.
ಭಾರತ ದೇಶದ ಗಣರಾಜ್ಯೋತ್ಸವವನ್ನು ಇಂದು ನಾವೆಲ್ಲ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ದೇಶಕ್ಕೆ ಸ್ವತಂತ್ರ ಬಂದ ನಂತರ ಒಂದು ಸಂವಿಧಾನದ ಅಡಿಯಲ್ಲಿ ದೇಶವನ್ನ ಕೊಂಡೊಯ್ಯಬೇಕು, ಎಲ್ಲರಿಗೂ ಸಮಾನ ಹಕ್ಕು ದೊರೆಯಬೇಕು ಅನ್ನೋ ರೀತಿಯಲ್ಲಿ ದೇಶದ ಏನು ಮಹಾನ್ ನಾಯಕ ಡಾಕ್ಟರ್ BR Ambedkar ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಂವಿಧಾನವನ್ನು ರಚನೆ ಮಾಡಿ, ಆ ಸಂವಿಧಾನ ರಚನೆಯ ದಿನವನ್ನ 1950 ಜನವರಿ 26ರಂದು ಅದನ್ನ ಜಾರಿಗೆ ತಂದು ದೇಶಕ್ಕೆ ಒಂದು ಜೊತೆ ದೇಶ ಜೊತೆಯಲ್ಲಿ ವಿಶ್ವಕ್ಕೆ ಒಂದು ಮಾದರಿಯಾದ ಒಂದು ಸಂವಿಧಾನ ರಚನೆ ಆಗುತ್ತೆ. ಅಂದಿನಿಂದ ನಮ್ಮ ದೇಶದಲ್ಲಿ ಒಂದು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ಕೊಂತ ಬಂದಿದ್ದಾರೆ. ಇವತ್ತು ನಮ್ಮ ದೇಶ ಬಲಿಷ್ಠವಾಗಿ ವಿಶ್ವವೇ ತಿರುಗಿ ನೋಡುವ ನಿಟ್ಟಿನಲ್ಲಿ ಇವತ್ತು ಪ್ರಬಲವಾಗಿ ಬೆಳೀತಾ ಇದೆ. ಏನು ಇವತ್ತಿನ ಯುವ ಸಮುದಾಯ ಮತ್ತೆ ಇವತ್ತಿನ ತಂತ್ರಜ್ಞಾನ ಎಲ್ಲವೂ ಕೂಡ ಒಂದು ಸಮದ ಹಾದಿಯಲ್ಲಿ ಸಾಗ್ತಾ ಇರೋದ್ರಿಂದ ಈ ದೇಶ ಉನ್ನತ ಮಟ್ಟಕ್ಕೆ ಸಾಗ್ತಾ ಇದೆ ಅಂತ ಎಲ್ಲ ಆಶಿಸ್ತಾ ನಾನು ಎರಡು ಮಾತನ್ನ.
ಹಾಗೆ ನಮ್ಮ ಕಾರ್ಯದರ್ಶಿಗಳಾದಂಥ ಹೇಮಂತ್ ಕುಮಾರ್ ಅವರು ಎರಡು ಮಾತಾಡಬೇಕು ಅಂತ ಕೇಳ್ತಾರೆ.
ಇವತ್ತೇನು ಡಾಕ್ಟರ್ BR Ambedkar ಅವರು ರಚಿಸಿದಂಥ ಸಂವಿಧಾನಕ್ಕೆ ಗೌರವವನ್ನು ಸಲ್ಲಿಸ್ತಾ 75ನೇ ವರ್ಷದ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ. ಜಾತ್ಯತೀತ ರಾಷ್ಟ್ರದಲ್ಲಿ ಎಲ್ಲ ಧರ್ಮಗಳು ಎಲ್ಲರೂ ಒಗ್ಗಟ್ಟಾಗಿ ಸುಖ ಸಂತೋಷವಾಗಿ ಬಾಳಬೇಕು ಅಂತೇಳಿ ಈ ದೇಶದ ಕಾನೂನಿನ ಪ್ರಕಾರ ಎಲ್ಲರೂ ಸುಖ ಸಂತೋಷಗಳಿಂದ ಬಾಳಲಿ ಅಂತೇಳಿ ಒಗ್ಗಟ್ಟಾಗಿ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮೆಲ್ಲ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ತಾಲೂಕ್ ಪಂಚಾಯಿತಿಯ ಬಸವರಾಜ್ ಅವರಿಗೂ ಹಾಗೂ ನಮ್ಮ ಪೊಲೀಸ್ ಅಬಕಾರಿ ಇಲಾಖೆಯ ನಮ್ಮ ಸ್ನೇಹಿತರಿಗೂ ಹಾಗೂ ನಮ್ಮ ಮುಂದಿನ ಪೆಟ್ಟಿಗೆ ಅಂಗಡಿ ಮಾಲೀಕರಿಗೂ ಹಾಗೂ ನಮ್ಮ ಎಲ್ಲ ಪತ್ರಕರ್ತರಿಗೂ, ರಂಗನಾಥ್, ನವೀನ್ ಕುಮಾರ್, ಕಣ್ಕಟ್ಟೆ ಸ್ವಾಮಣ್ಣ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಈ ಮಧ್ಯದಲ್ಲಿ ಸನ್ಮಾನ್ಯ ಸ್ವಾಮಿ ಅವರು ಎರಡು ಮಾತನ್ನ ಒಂದು ಹಾಡು ಹೇಳ್ತಾರೆ.
ಹಾಡು ಮುಗಿಸ್ತಾ.
ಜಗಜನನಿ ಜಯ ಭಾರತ ಮಾತಾ, ಜಯ ಜನನಿ ಜಯ ಭಾರತ ಮಾತಾ, ಜಗಜನನಿ ಜಯ ಭಾರತ ಮಾತಾ, ಜಗಜನನಿ ಜಯ ಭಾರತ ಮಾತಾ. ಹೇ ಕಲ್ಯಾಣಮಯಿ ರಸ ತುಜ್ಕೋ ಧನ್ಯವಾಯಿ ಸ್ವಯಂ ವಿಧಾತ, ಜಗಜನನಿ ಜಯ ಭಾರತ ಮಾತಾ, ಜಯ ಜನನಿ ಜಯ ಭಾರತ ಮಾತಾ, ಜಗಜನನಿ ಜಯ.
ನೀವು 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 ಅಲ್ಲಿ ಹೋಗಿ ಸರ್, ಅಲ್ಲಿ ಹೋಗಿ, ಇಲ್ಲಿ ಜೊತೆಲಿ ಹೋಗಿ ಸರ್. Thank you.
ಸಲ್ಯೂಟ್ ಹೊಡೋಣ ಅಂತ ಬಂದಿದ್ವಿ.
ಶ್ರೀಯುತ ಚಂದ್ರಮೌಳಿ ಅವರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಮಂಜುನಾಥ್ ಅವರು ಎರಡು ಮಾತಾಡ್ತಾರೆ.
ಭಾರತ ದೇಶದ ಗಣರಾಜ್ಯೋತ್ಸವವನ್ನು ಇಂದು ನಾವೆಲ್ಲ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಒಂದು ಸಂವಿಧಾನದ ಅಡಿಯಲ್ಲಿ ದೇಶವನ್ನ ಕೊಂಡೊಯ್ಯಬೇಕು, ಎಲ್ಲರಿಗೂ ಸಮಾನ ಹಕ್ಕು ದೊರೆಯಬೇಕು ಅನ್ನೋ ರೀತಿಯಲ್ಲಿ ದೇಶದ ಏನು ಮಹಾನ್ ನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಂವಿಧಾನವನ್ನು ರಚನೆ ಮಾಡಿ, ಆ ಸಂವಿಧಾನ ರಚನೆಯ ದಿನವನ್ನ 1950 ಜನವರಿ 26ರಂದು ಅದನ್ನ ಜಾರಿಗೆ ತಂದು ದೇಶಕ್ಕೆ ಒಂದು ಜೊತೆ ದೇಶ ಜೊತೆಯಲ್ಲಿ ವಿಶ್ವಕ್ಕೆ ಒಂದು ಮಾದರಿಯಾದ ಒಂದು ಸಂವಿಧಾನ ರಚನೆ ಆಗುತ್ತೆ. ಅಂದಿನಿಂದ ನಮ್ಮ ದೇಶದಲ್ಲಿ ಒಂದು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಬಂದಿದ್ದೇವೆ. ಇವತ್ತು ನಮ್ಮ ದೇಶ ಬಲಿಷ್ಠವಾಗಿ ವಿಶ್ವವೇ ತಿರುಗಿ ನೋಡುವ ಒಂದು ನಿಟ್ಟಿನಲ್ಲಿ ಇವತ್ತು ಪ್ರಬಲವಾಗಿ ಬೆಳೀತಾ ಇದೆ. ಏನು ಇವತ್ತಿನ ಯುವ ಸಮುದಾಯ ಮತ್ತೆ ಇವತ್ತಿನ ತಂತ್ರಜ್ಞಾನ ಎಲ್ಲವೂ ಕೂಡ ಒಂದು ಕ್ರಮದ ಹಾದಿಯಲ್ಲಿ ಸಾಗ್ತಾ ಇರೋದ್ರಿಂದ ಈ ದೇಶ ಉನ್ನತ ಮಟ್ಟಕ್ಕೆ.
ಮ್ಯಾನೇಜ್ ಮಾಡ್ತಾರ.
ಮತ್ತೆ ಚೆನ್ನಾಗಿ ತೆಗ್ದಿಲ್ಲ ಅಂತ ಬೈದು ಕಳಿಸ್ಬಾರ್ದು.